ಹಾಯ್ ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮೊನ್ನೆ ಲೈಕ್ ಕೊಟ್ಟು ಹಂಗೆ ಹೋಗ್ಬಿಟ್ರಿ, ಮುಂದೆ ಏನು ಮಾತಾಡ್ತಾ ಇಲ್ಲ. ನಾನೇನೋ ಬ್ಯುಸಿ ಇರ್ಬೋದೇನೋ ಅಂತ ಸುಮ್ಮನಾದೆ. ಆಯ್ತಾ ಊಟ? ನಮ್ದಿನ್ನೂ ಊಟ ಆಗಿಲ್ಲ ನೋಡಿ, ನಿಮ್ದಾಯ್ತಾ? ಹಂಗೆ ಬಂದ್ಬಿಟ್ಟು ಹಂಗೆ ಹೋಗ್ಬಿಟ್ರಲ್ಲ ಮೊನ್ನೆ, ಯಾಕೆ? ಹುಷಾರಿ ಹುಷಾರಿದ್ದೀರಾ? ಏನಾದರೂ ಕೇಳಿ ತಪ್ಪು ಮಾಡಿದ್ನಾ ಏನು? ಆರಾಮಿದ್ದೀರಾ, ಹೇಗಿದ್ದೀರಾ ಅಂತ ಕೇಳಿದೆ. ನಾನು ಚೆನ್ನಾಗಿದ್ದೀನಿ. ಈಗ ವೆದರ್ ಬೇರೆ ಹಿಂಗೈತಲ್ಲ, ಆ ಕಾರಣಕ್ಕೆ ಸ್ವಲ್ಪ ಹಂಗೆ ಲೈಟಾಗಿ ಚಳಿ, ಶೀತ. ನಿಮ್ಮೂರ ಕಡೆ ಚಳಿ ಭಾಳನಾ? ಮತ್ತೇನೂ ಇಲ್ಲ ಸಮಾಚಾರ. ಚಳಿ ಹೇಗಿದೆ ನಿಮ್ಮೂರ ಕಡೆ? ಆ ಕಡೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತಲ್ಲ. ನೀರಂದ್ರೂ ಈಗಲೇ ಮುಟ್ಟಕ್ಕಾಗಲ್ಲ ಅಂತ ಚಳಿ. ಇನ್ನೂ ಸ್ವಲ್ಪ ದಿನ ಹೋಗ್ಬಿಟ್ರೆ ಫುಲ್ ಚಳಿ ಬಂದ್ಬಿಡುತ್ತೆ. ಸ್ಟಾರ್ಟಿಂಗಲ್ಲೇ ಈ ಥರ. ಹಾಂ, ಅದಕ್ಕೆ ಅಂತೇನೆ ಸ್ಟಾರ್ಟಿಂಗು ಇನ್ನೂ ಏನು ಜಾಸ್ತಿ ಇದು ಆಗಿಲ್ಲ, ಏನಿಲ್ಲ. ಮೊನ್ನೆ ತಾನೇ ಬೇಸಿಗೆ ಏನದು ನಾರ್ಮಲ್ ವೆದರ್ ಹೋಗಿದ್ದೆ, ಈಗ ಇಷ್ಟೇನಪ್ಪ ಚಳಿ ಅಂತ ಅನ್ಸುತ್ತೆ. ಚಳಿ ಇದೆಯಾ? ಅದಕ್ಕೆ ಬೇಗ ಹೇಳೋದೇ ಇಲ್ಲ. ಜ್ವರ ಬಂದಿತ್ತು, ಸರಿ ಹೋಯ್ತು. ಹೌದಾ? ಸರಿ ಹೋದರೆ ಸಾಕು ಬಿಡಿ. ಈ ಚಳಿಗೆ ಜ್ವರ ಬಂದ್ಬಿಟ್ರೆ ಮುಗ್ದೋಯ್ತು. ಹೊಚ್ಕೊಂಡ್ ಹೊಚ್ಕೊಂಡ್ ಮಕ್ಕೋಬೇಕು ಈ ಚಳಿಗೆ. ಪಾಪುಗೆ ನೋಡ್ರಿ ಚಳಿ ಚೂರು ಶೀತ, ಹಿಂಗೆ ಚಳಿ ಬಂದೈತೆ, ಆವಾಗಲೇ ಶೀತ ಆಗ್ಬಿಟ್ಟತ್ ಅವನಿಗೆ. ಮತ್ತೆ ಏನು ಸಮಾಚಾರ? ಏನು ಇಲ್ಲ, ಸಾವ್ಕಾರ ಮಂದಿ ಹೇಳ್ಬೇಕು, ನಾವು ಬಡವರು ಕೇಳಬೇಕು. ಏನು ಹೇಳೋಣ? ಕೆಲಸ ಎಲ್ಲ ಆರಾಮ?
ಊರಲ್ಲೆಲ್ಲ ಚೆನ್ನಾಗಿದ್ದಾರಾ? ಏನು ಅಡುಗೆ ಏನು ಮಾಡ್ಕೊಂಡಿರಾ? ಏನು ಊಟ ಮಾಡಿದ್ದೀರಾ? ಮಾಡಬೇಕು ಅಂದ್ಕೊಂಡಿರಾ? ನಾನು ಜಾಸ್ತಿ ಲೈವ್ ಮಾಡ್ತಾ ಇಲ್ಲ. ಅಯ್ಯೋ, ನಿನ್ನೆನೂ ಮಾಡಿದೆ, ಯಾರು ಬರಲಿಲ್ಲ. ಬಂದರು, ಒಂದು ನಾಲ್ಕೈದು ಜನ ಬಂದರು. ಲೈಕು ಕೊಡಲ್ಲಪ್ಪ, ಕೇಳೋವರೆಗೂ ಕೊಡಲ್ಲ. ಹೇಳಿ ಹೇಳಿ ಸಾಕಾಗೋಯ್ತು. ಒಂದೆರಡು ಜನ ಲೈಕ್ ಕೊಟ್ಟರು, ಎರಡೇ ಲೈಕ್ಸು. ಆಮೇಲೆ ಹೋದೆ ಸುಮ್ಮನೆ. ಏನು ಮಾಡೋಣ, ನನಗೆ ಮಾತಾಡಕ್ಕೆ. ಈಗ ನೋಡ್ರಿ, ಒಬ್ಬೊಬ್ರು ಹೇಳ್ತಾ ಇದ್ರೆ ಅಮ್ಮ ಅಡಿಗೆ ಮಾಡ್ತಿದೆ, ಹೌದಾ? ಈಗ ಒಬ್ರು ಮಾತಾಡ್ತಾ ಇದ್ರೆ ಒಬ್ರು ಹಾಕ್ಬಿಟ್ರೆ, ಮೆಸೇಜ್ ಹಾಕ್ತಾ ಇದ್ರೆ ನನಗೊಂಥರ ಖುಷಿ ಆಗುತ್ತೆ. ಮತ್ತೆ ಮಾತಾಡಕ್ಕೂ ಏನಾದರೂ ಒಂದು ಟಾಪಿಕ್ಕನ್ನು ಸಿಗುತ್ತೆ. ಏನಿಲ್ಲ, ಸುಮ್ಮನೆ ಹೈಡಲ್ಲಿರೋದು, ಬರೋದೇ ಇಲ್ಲ. ಬಂದ್ರೂ ಅದೇ ಹಾಯ್ ಅಂತ ಹೇಳ್ಬಿಟ್ಟು ಹೋಗ್ಬಿಡೋದು. ಲೈಕ್ಸು ಕೊಡಲ್ಲ, ಏನಿಲ್ಲ. ಅದಕ್ಕೆ ಒಂಥರ ಬೇಜಾರಾಗ್ಬಿಟ್ಟು ಸುಮ್ಮನೆ ಮಾತಾಡಿದರೆ ಮಾತಾಡೋಣ ಎಲ್ಲರ ಜೊತೆ ಅನ್ನೋದು ಚೆನ್ನಾಗಿ. ಕೆಲಸ ಎಲ್ಲ ಜೋರ? ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿರ್ಲಪ್ಪ. ಈಗಿನ ವೆದರಿಗೆ ಎಲ್ರೂ ಆರಾಮಾಗಿರ್ಬೇಕು ಸಣ್ಣ ಪುಟ್ಟಕ್ಕೂ. ಯಾಕಂದರೆ ಫುಲ್ ಚಳಿ ಆಗ್ಬಿಟ್ಟೈತೆ ಈ ನಮ್ಮೂರಲ್ಲೂ. ಯಾವಾಗಲೂ ಇಷ್ಟೊಂದು ಚಳಿ ಇರ್ತಿದ್ದಿಲ್ಲಪ್ಪ, ಈಗ ಯಾಕೋ ಇಷ್ಟು ಚಳಿ ಆಗ್ಬಿಟ್ಟೈತೆ. ನೀರು ನೀರು ಕುಡಿಯೋಕ್ಕೆ ಆಗ್ತಿಲ್ಲ. ಮೊದಲೇ ನನಗೆ ಹಲ್ಲು ನೋವು. ಲೈವ್ ಕಂಟಿನ್ಯೂ ಮಾಡಿದರೆ ಬರ್ತಾರೆ. ಅಯ್ಯೋ, ಒಂದು ವಾರ ಫುಲ್ ಕಂಟಿನ್ಯೂ ಮಾಡಿದೆ. ಒಂದನೇ ದಿನ ಬಂದರು, ಎರಡನೇ ದಿನ ಬರಲೇ ಇಲ್ಲ, ಮೂರನೇ ದಿನನೂ ಬರಲಿಲ್ಲ, ನಾಲ್ಕನೇ ದಿನ ಅಂತೂ ಬರಲೇ ಇಲ್ಲ. ಅದಕ್ಕೆ ನಾನು ಹಬ್ಬ ಇದೆ, ಅದು ಇದೆ, ಇದು ಇದೆ ಅಂತ ನಾನೇ ಸಮಾಧಾನ ಮಾಡಿಕೊಂಡೆ. ಬಿಟ್ಟರೆ ಬರಲ್ಲ. ಅದಕ್ಕೆ ನಾನು ನೋಡ್ತಾ ಇದ್ದೀನಿ, ಮಾಡ್ತೇನೆ ಅಷ್ಟೇ ಸಾಕು. ಯಾಕಂದರೆ ಈಗ ನಾನು ಯಾವುದು ವೀಡಿಯೋ ಹಾಕ್ತಿಲ್ಲ, ವೀಡಿಯೋ ಹಾಕಿದ್ರು ಯಾರು ನೋಡ್ತಿಲ್ಲ ಅಂತ. ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ, ಹೋಗಿ ಹಾಯ್ ಹೇಳಿ ಅವ್ರ ನಂಬರ್ ಅವ್ರ ಮನೆಗೆ ಹೋಗಿ ಬರ್ತೀನಿ, ವೀಡಿಯೋ ಎಲ್ಲ ನೋಡಿ. ನನ್ನ ವೀಡಿಯೋನೇ ಯಾರು ನೋಡಲ್ಲ, ಅದಕ್ಕೆ ವೀಡಿಯೋ ಹಾಕೋದೇ ಬಿಟ್ಬಿಟ್ಟೆ ನಾನು. ಹಾಕೋದಿಲ್ಲ ನಾನು ಇನ್ಮೇಲೆ ವೀಡಿಯೋ. ಸುಮ್ಮನೆ ಬಿಸಿ ನೀರು ಕುಡಿಸಿ ಆರೋಗ್ಯಕ್ಕೆ. ಇಲ್ಲ, ಈಗ ಚಳಿಗಾಲ ಯಾವಾಗ ಸ್ಟಾರ್ಟ್ ಆಯ್ತೋ ಅವಾಗಿಂತ್ರನೂ ನಾವು ಬಿಸಿನೀರೇ ಕುಡಿತಾ ಇರೋದು. ಚ ಚಳಿ ಮತ್ತು ನನಗೆ ಬೇರೆ ಹಲ್ಲು ನೋವು, ಅಲ್ಲಿಗೆ ಸಿಮೆಂಟ್ ಹಾಕಿಸ್ಕೊಂಬಂದಿದ್ದೀನಿ ಹೋಗಿ, ಅದಕ್ಕೋಸ್ಕರ.
ಯಾರಿಗಿದು ಕೇಳ್ತಿರೋದು? ಭರತ್, ಏನು ಮಾತಾಡಬೇಕು ನಿಮ್ಮ ಹತ್ರ ಮೇಡಮ್? ತಲೆ ತಿನ್ನೋರು ಯಾರೂ ಇಲ್ಲಲ್ಲ ಅಂತ ಕಾಯ್ತಾ ಇದ್ದೆ. ಏ ಅಪ್ಪ ಎಂತು, ಅಯ್ಯೋ ಪತ್ತೆನೇ ಇಲ್ಲ. ಇವತ್ತೇ ಬಂದಿರೋದು ನೋಡ್ರಿ ಇವ್ರು. ಏನ ಹಿಂಗ ಒಬ್ರು ತಲೆ ತಿನ್ನೋರ ಇದ್ರೆ ಮಾತಾಡಕ್ಕೆ ಮಾತಾಡ್ಬೋದು, ಇವರು ಬಂದಿಲ್ಲ. ಅಯ್ಯೋ ದೇವ್ರೆ, ಇದೇನಪ್ಪ ಹಿಂಗಾಗೋಯ್ತು ಅನ್ಕೊಂಡೆ. ಅದೇ ಇವರ ಬಂದ್ರೆ ತಲೆ ತಿನ್ನಕ್ಕೆ ಏನೋ ಒಬ್ರು ತಿಂತಾರ ಬಿಡಪ್ಪ ಅಂತ ಅನ್ನಕ್ಕೆ. ಕೇಳಿಸ್ತಿಲ್ಲ ನಿನ್ ನನ್ನ ವಾಯ್ಸು ನಿಮಗೆ? ಅಷ್ಟು ಜೋರಾಗಿ ಮಾತಾಡ್ತಿದ್ದೀನಿ ಮತ್ತೆ ಇದೀರಾ ಮೇಡಮ್ ಅಂತ ಕೇಳಿಸ್ತಿಲ್ವಾ? ಹ್ಮ್ ಊಟ ಆಯ್ತಾ ಭರತ್ ಅವರೇ? ಭರತ್, ನಮ್ಮ ಪಾಪನ ಫ್ರೆಂಡ್ ಹೆಸರು ಭರತ್. ಕೇಳಿಸ್ತಿದೆ? ಹಾ, ಭರತನ್ ಕಿವಿ ಡಮ್ ಆಗಿದಾವೆ, ಚಳಿ ಇಲ್ಲ ಅದಕ್ಕೆ ಕಿವಿ ಎಲ್ಲ ಡಮ್ ಅಂದಿದಾವ ಪಾಪ ಹುಡುಗಗೆ. ವಯಸ್ಸಾಯ್ತಲ್ಲ ಅದಕ್ಕೆ, ವಯಸ್ಸಾದವ್ರಿಗೆ ಹಿಂಗೆ ಆಗತ್ತೆ. ಹೀಗೆ ಹೀಗೆ ಆದ್ರೆ ಚಾನಲ್ ಕತೆ ಅಷ್ಟೇ ಅಲ್ವಾ? ಏನ್ ಮಾಡೋದ? ಅಪ್ಪ ಇಲ್ಲ ಅನ್ಬೇಡಿ ಮೇಡಮ್, ಅಪ್ಪ ಇಲ್ಲ ಅನ್ಬೇಡಿ. ಕಿವಿ ಏನಪ್ಪ ಊಟ ಆದರೆ ಏನು ಮೇಡಮ್? ಆ ಅಯ್ಯವ್ವ, ಅಂದ್ರೆ ಭಾರತ್ ಭರತ್ತು ಏನೇನಿರ್ಬೋದು ಅನ್ಸುತ್ತೆ ನನಗೇನು. ಊಟ ಅಂದ್ರೆ ಏನು ಮೇಡಮ್ ಅಂತೆ. ಏಲೇನ್ಗಳಿಗೆ ಅಲ್ಲ, ಊಟ ಅಂದ್ರೆ ಏನು, ನೀವು ಅಂದ್ರೆ ಏನು ಅಂತಂದು ಕೇಳೋದು.
Incoming call from identified by Truecaller.
ಏನೇನಿರ್ಬೋದು ಭರತ? ಯಾವ ಇದ್ರಿಂದ ತಪ್ಪಿಸ್ಕೊಂಬಂದಿರಿ ಭರತ್ ಅವ್ರೆ? ಅನ್ನ ಆ ಊಟ ಅಂದ್ರೆ ಏನು ಅಂತಂದ್ರೆ ಯಾರಿಗ್ ವಯಸ್ಸಾಗೈತೆ ಅಂದ್ರೆ ಕಿವಿ ಕೇಳಿಸ್ತಿಲ್ಲಲ್ಲ ಅವರಿಗೆ. ಪಾಪ ವಯಸ್ಸಾಯ್ತು, ನಾನು ಹೇಳೋದು ನಾನ್ ಮಾತಾಡೋದು ಏನು ಕೇಳಿಸಲ್ಲ ಹುಡುಗಂಗೆ. ಏನ್ ಮಾಡ್ತೀರಾ? ಹುಡುಗ ಅನ್ಬೇಕಾ ಭರತ ಅಜ್ಜ ಅನ್ಬೇಕಾ ಗೊತ್ತಾಗ್ತಿಲ್ಲ. ಅದಕ್ಕೆ ಇದೀರಾ ಮೇಡಮ್ ಇದೀರಾ ಮೇಡಮ್ ಅಂತ ಕೂಗ್ತಾ ಇರೋದು.
ಐದು ಟೈಮ್ ತಟ್ಟೆಯಲ್ಲಿ ಹಾಕೊಂಡು ಚೆನ್ನಾಗಿ ತಿನ್ನೋದಷ್ಟೇ. ಅದೇ ಮತ್ತೆ ಅನ್ ಅದ ಊಟ ಅಂದ್ರೆ ಏನು ಅಂತಂದ್ರೆ ಮತ್ತ ಇನ್ನೇನು ಹೇಳ್ಬೇಕು. ತಟ್ಟೆ ಬಿಟ್ಟು ಅನ್ನ ಖಾಲಿ ಮಾಡಿದ್ರೆ ಸಾಕು ಅಷ್ಟೇ. ಮತ್ತೆ ಅದೇ ಅನ್ನ ಊಟ ಅಂದ್ರೆ. ಅದನ್ ಬಿಟ್ಟಿ ಅದ ಯಾವ್ದೋ ದೇ ಇದ್ರಿಂದ ತಪ್ಪಸ್ಕೊಂಡ್ ಬಂದಿರ್ತಾರಲ್ಲ ಆ ತರ ಬರತ್ತಾ. ಯಾವ ಗ್ರಹದಿಂದ ಬಂದಿದ್ದೀರಾ ನೀವು? ಇವತ್ತು ಶನಿವಾರ. ಎಂತ ಏನಿದು? ಎಂತ ರಿಂಗ್ ಟೋನ್? ಅಯ್ಯೋ ದೇವ್ರೇ, ರಿಂಗ್ ಟೋನ್ ಚೆನ್ನಾಗಿಲ್ಲ. ಅದೇ ಮತ್ತೆ ಕಿವಿ ಕೇಳಲಾರ್ದವ್ರಿಗೆ ರಿಂಗ್ ಟೋನ್ ಅವೆಲ್ಲ ಗೊತ್ತಾಗಲ್ಲ. ಅಷ್ಟ್ ಹೇಳ್ತಾ ಇದ್ದೀನಿ ಮತ್ತೆ ವಯಸ್ಸಾದವರಿಗೆಲ್ಲ ಏನಪ್ಪಾ ಆ ಅವೆಲ್ಲ ಹೊಸದಾಗಿ ಕೇಳಿಸ್ಬೋದು ಅಥವಾ ಈ ಇದೆಂತ ರಿಂಗ್ ಟೋನ್ ಇಟ್ಕೊಂಡೈತಿದು ಅನ್ಬೋದು. ಎಂತ ರಿಂಗ್ ಟೋನು, ಹೆಂಗಿರ್ಬೇಕಾಗಿತ್ತು ರಿಂಗ್ ಟೋನ್? ನಿನ್ ನಿನ್ ಫೋನಿಂದ ಎಂತ ರಿಂಗ್ ಟೋನ್ ಇಟ್ಟಿಯಪ್ಪ? ಕೇಳಿದ ತಕ್ಷಣನೇ ಓಡೋಗ್ಬೇಕು ಆತರ ಇಟ್ಕೊಂಡಿಯಾ ಏನು? ಹೊಗಳುತ್ತಿರೋದು ಬೈತಿರೋ. ಹೊಗಳ್ತಾನೂ ಇಲ್ಲ ಬೈತಾನೂ ಇಲ್ಲ. ಅಯ್ಯೋ ದೇವ್ರೇ ದೇವ್ರೇ, ಯಾಕೆ ಬೈಯಣ ಪಾಪ ಒಳ್ಳೆ ಹುಡ್ಗ ಭರತನ್ಗೆ. ಒಳ್ಳೆ ಒಳ್ಳೆ ಹುಡ್ಗ ಭರತ, ಯಾಕಪ್ಪ ಬೈಯಣ, ಯಾಕಪ್ಪ? ಹೊಗಳ್ತಾ ಇರ್ಬೋದು, ಬೈತಾ ಇಲ್ಲ. ಯಾಕಂದ್ರೆ ಆ ಊಟ ಅಂದ್ರೆ ಏನು ಗೊತ್ತಿಲ್ಲ ಪಾಪ ಹುಡ್ಗಂಗೆ. ಆ ನಾನು ಇದೀನೋ ಇಲ್ಲೋ ನನ್ ವಾಯ್ಸು ಕೇಳಿಸ್ತಿಲ್ಲ ಭರತನ್ಗೆ. ಅಂತ ಒಳ್ಳೆ ಹುಡುಗಂಗೆ ನಾವು ಬೈಯಕ್ಕಾಗತ್ತಾ? ನಾವ್ ಏನ್ ಮಾಡಿದ್ರು ಸರಿ ಇರಲ್ಲ, ನಾವ್ ಮಾತಾಡಿದ್ರು ಸರಿ ಇರಲ್ಲ. ಅಪರೂಪಕ್ಕೆ ಲೈವ್ ಹಾಕಿದ್ರೆ ಫೋನ್ ಕಟ್ ಅಲ್ವಾ? ಅಯ್ಯೋ, ನನ್ ಫ್ರೆಂಡು ಮಾಡ್ತಾ ಇದ್ದಾಳೆ. ಅವಳು ಮಾಡ್ದಾಗೆ ನಾನು ನಾನ್ ಮಾಡ್ದಾಗ ರಿಸೀವ್ ಮಾಡಲ್ಲ, ಈಗ ಮಾಡ್ತಾಳೆ. ಅದಕ್ಕೆ ಕಟ್ ಮಾಡಿದೆ. ಏನಿಲ್ಲ, ಸುಮ್ನೆ ಮಾಮೂಲಿ ಮಾತಾಡೋದು. ಅದಕ್ಕೆ ಏನ್ ಇಂಪಾರ್ಟೆಂಟ್ ಏನು ಇರಲ್ಲ. ಸ್ವಲ್ಪ ಹೊತ್ತು ಹಂಗೆ ಮಾತಾಡಕೊಂಡು ಮಲ್ಕೊಳೋದು. ಅದು ಕೇರಳ ಹುಡುಗಿ ಅದು. ಇಲ್ಲಿಂತ್ರ ನಮ್ಮೂರಿಂತ್ರ ಕೇರಳಕ್ಕೆ ಹೋಗೈತಲ್ಲ, ಹಂಗಾಗಿ ಒಬ್ಬಂಟಿ ಆಗಿದ್ದಾಳೆ ಅಂತ ಮಾತಾಡ್ತಾಳೆ.
ಈ ಜನ್ಮದಲ್ಲಿ ರಿಸೀವ್ ಮಾಡ್ಬೇ ಮಾಡ್ ಮಾಡ್ಬೇಡಿ. ಅಯ್ಯೋ, ಹಂಗಾದ್ರೂ ಬಿಡಲ್ಲ ಅವಳು, ಮಾಡೇ ಮಾಡ್ತಾಳೆ. ಯಾಕ್ ನನ್ ಮ್ಯಾಗ್ ಬೇಜಾರ, ಏನಾಯ್ತು, ಎಂತೆ, ಏನು ಎಲ್ಲಾ ಡೀಟೇಲ್ ಹೇಳ್ಬೇಕ್ ಅಕ್ಕಿಗೆ. ಅದೊಂದ್ ಐತೆ. ಏನೋ ಬಿಡು ಬ್ಯುಸಿ ಇದಾರೆ ಅಂತ ಹಂಗ್ ತಿಳ್ಕೊಳಲ್ಲ ಹುಡುಗಿ ಅವಳು. ಯಾಕ್ ಕಟ್ ಮಾಡಿದೆ ಅಂತ ಕೇಳ್ತಾಳೆ. ಫೋನ್ ಮಾಡೋಕೆ ಆಗುತ್ತೆ, ಲೈವಿಗೆ ಬರೋಕಾಗಲ್ಲ. ಅಯ್ಯೋ, ಅವಳು ಯೂಟ್ಯೂಬ್ ಎಲ್ಲ ಯೂಸ್ ಮಾಡಲ್ಲ. ಅಲ್ಲಿ ಕೇರಳದಲ್ಲಿ ಏನಂತಾರೆ ಅವರು ಎಲ್ಲ ಭಾಷೆ ಎಲ್ಲ ಯೂಟ್ಯೂಬ್ ಅಲ್ಲೇ. ಯೂಟ್ಯೂಬ್ ಕನ್ನ ಕನ್ನಡನೇ ಇಲ್ಲ ಅವಳು ಕಡೆ ಎಲ್ಲ. ಕನ್ನಡ ಮಾಡ್ಕೊ ಅಂತಂದ್ ಹೇಳಿದ್ರು ಕನ್ನಡ ಮಾಡ್ಕೊಳೋದೇ ಇಲ್ಲ ಅವಳಿಗೆ. ಏನ್ ಮಾಡೋದು ಅದಕ್ಕೆ ಹೋಗ್ಲಿ ಬಿಡು ಅವ್ರ ಪಾಡಿಗೆ ಅವರು ಅಂತಂದು. ಅಕ್ಕ ಯೂಟ್ಯೂಬ್ ಬರಲ್ಲಕ್ಕ ನಂದ್ರಾಗೆ ಬರುತ್ತೆ, ಎಲ್ಲಾ ಕೇರಳ ಭಾಷೆದಲ್ಲಿ ಬರುತ್ತೆ ಅಂತಾಳೆ. ನಾನ್ ಕನ್ನಡದಲ್ಲೇ ಮಾತಾಡ್ತೇನೆ, ಅವಳು ಕನ್ನಡದವಳೆ, ಇಲ್ಲಿಯವಳೆ. ಅವಳ ಮೊಬೈಲಲ್ಲಿ ಅವಳೆಲ್ಲ ಅವ್ರ ಯಜಮಾನ್ರು ಎಲ್ಲಾನು ಆ ಕಡೆ ಎಲ್ಲಾ ಕೇರಳನೇ ಮಾತಾಡ್ಬೇಕು ಅಂತ. ಅವ್ರ ಮಕ್ಕಳು, ಅಕ್ಕಿಗೆ ಎರಡ್ ಮಕ್ಳು, ಎರಡ್ ಮಕ್ಳು, ಅವಳು ಅಕ್ಕಿ ಗಂಡ ಎಲ್ಲರೂ ಕೇರಳ ಭಾಷೆನೇ ಮಾತಾಡ್ತಾರೆ. ನನ್ ಜೊತೆಗ್ ಮಾತ್ರ ಕನ್ನಡ ಮಾತಾಡ್ತಾಳೆ. ನಾನ್ ಹೇಳ್ತೇನೆ, ನನಗೆ ಆ ಭಾಷೆ ಈ ಭಾಷೆ ಬರಲ್ಲ, ನೀನ್ ಕನ್ನಡ ಮಾತಾಡತಿದ್ರ ಮಾತಾಡು ಅಂತಂದು ಏ ಮಾತಾಡ್ತಾಳೆ. ನನ್ ಜೊತೆ ಕನ್ನಡ ಮಾತಾಡ್ತಾಳೆ. ಅವ್ರ ಮನೆಗೆ ಎಲ್ಲರಿಗೂ ಅದೇ ಆ ಭಾಷೆನೇ ಮಾತಾಡ್ತಾಳ ಅವಳು. ಹಾಗಾದ್ರೆ ಹಾಗಾದ್ರೆ ಕಿಂಪ್ಯಾಂಡ್ ಸೆಟ್ ಕೀಪ್ಯಾಡ್ ಅಲ್ಲಪ್ಪ. ಅವಳು ಅಯ್ಯೋ, ಅವ್ರ ಯಜಮಾನ್ರೆಲ್ಲ ಬಾರಿ ಶ್ರೀಮಂತರು. ಕೀಪ್ಯಾಡ್ ಸೆಟ್ಟು ಅಲ್ಲ ಏನಲ್ಲ, ಇದೇ ಸೆಟ್ಟೆ ಅವಳದು ಎಲ್ಲಾ ಕೇರಳ ಭಾಷೆಯಲ್ಲೇ ಮಾಡೋದು. ಹಂಗಾಗಿ ನನ್ ಲೈವು ನಾನ್ ಹೇಳಿದ್ದೇನೆ, ನಂದು ಒಂದ್ ಸಬ್ಸ್ಕ್ರೈಬ್ ಮಾಡ್ಕೋ ಅಂತ. ಹ್ಞೂ ಅಕ್ಕ ಅಂತಾಳೆ, ಸುಮ್ನೆ ಆಗ್ತಾಳೆ. ಹ್ಞೂ ಅಕ್ಕ ಅಂತಾಳೆ, ಸುಮ್ನೆ ಆಗ್ತಾಳೆ. ಏನ್ ಮಾಡೋದು? ಹದ್ನಾರು ಜನ ಹೈಡಲ್ಲಿ ಇದ್ದೀರಾ, ಬರ್ರಿ ತಲೆ ತಿನ್ರಿ ಇವರಿಗೆ. ನೋಡಿ ಯಾರು ಬರಲ್ಲ. ಹಿಂಗೆ ಮೊನ್ನೆ ಎಷ್ಟು ಜನ ಬಂದ್ರು ಗೊತ್ತಾ? ನಾನ್ ಎಲ್ಲರೂ ಬರ್ತಾರೇನೋ ಅಂತ ನಾನ್ ಅನ್ಕೊಂಡೆ, ಒಬ್ಬೊಬ್ರು ಬರ್ಬಾರ್ದ? ಅಯ್ಯೋ ದೇವ್ರೇ, ಬರೇ ಹೈಡಲ್ಲಿ ಇರ್ತಾರೆ. ಹೈಡಲ್ಲಿರೋದು ಹಂಗೆ. ನಾನ್ ಅದೇ ಅಂದೆ, ಬಗ್ಗಿ ಬಗ್ಗಿ ನೋಡ್ಬೇಡಿ, ಬನ್ನಿ ಒಳಗೆ ಅಂತಂದು ಹೇಳಿದ್ದೇನೆ. Shankar hi, how you?
ನೀನ್ ಇಷ್ಟುದ್ದ ಇಂಗ್ಲಿಷ್ ಅಲ್ಲಿ ಬರ್ದ್ರೆ ನನಗೆ ಇಂಗ್ಲಿಷ್ ಬರೋದಿಲ್ಲ. ಲೈವ್ ಒಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ ಹಂಗೆ ಮಾತಾಡೋಣ ಅಲ್ವಾ? ಹ್ಞೂ, ಇಂಗ್ಲಿಷ್ ಇಲ್ಲಿಯೇ ಹಾಕಿದ್ರೆ ಮುಗೀತು ಕತೆ ನೋಡಿ. ಇಂಗ್ಲಿಷು ಬರೋದಿಲ್ಲಪ್ಪ ನನ್ಗೆ. ಎಲ್ಲರೂ ನನ್ಗೆ ಹೇಳೋರೆ ಇಂಗ್ಲಿಷು ಇಂಗ್ಲಿಷು ಅಂತ. ಇಂಗ್ಲಿಷ್ ಬರಲ್ಲ ನನ್ಗೆ, ಕಲಿಬೇಕು ನಾನು ಇನ್ಮೇಲೆ ಇಂಗ್ಲಿಷು. ಇಂಗ್ಲಿಷು ಕಂಗ್ಲೀಷು ಕಲಿಬೇಕು. ಇಂಗ್ಲಿಷ್ ಕಲೀಲಿಲ್ಲ ಅಂದ್ರೆ ಮುಗಿಯಲ್ಲಪ್ಪ ಇಲ್ಲಿ. ಕಲಿಬೇಕು. ಅದೆಂತದೋ ಆ್ಯಪ್ ಅಂತ ಇದಾರಲ್ಲ, ನಾನು ಅದು ಡೌನ್ಲೋಡ್ ಮಾಡ್ಕೊಂಡು ಅದಕ್ಕೆ ನಾ ದುಡ್ಡು ಕಟ್ಬೇಕೇನೋ, ಅದೇ ಗೊತ್ತಾಗ್ತಿಲ್ಲ ನನ್ಗೆ. ದುಡ್ಡು ಕಟ್ಟಿ ಮಾಡ್ಬೇಕು. ಏನ್ ಮಾತಾಡ್ತಾ ಇದ್ದೀರಾ ಮೇಡಮ್? ಮಾತಾಡ್ತಿದ್ದೀನ, ಏನ್ ಮಾಡ್ತಾ ಇದ್ದೀರಾ? ಅಡಿಗೆ ಮಾಡ್ತಾ ಇದ್ದೀನಪ್ಪಾ. Keep one message. ಹೌದಾ? ಏನದು? ಹೌದು, ಹಾಗಾದ್ರೆ ಹತ್ತು ಲಕ್ಷ ಸಾಲ ಅಂದ್ರೆ ಕೇಳಿ ನನ್ಗೆ ಅವರ ಹತ್ರ. ಹತ್ತು ಲಕ್ಷ ಕೊಡೋ ಅಷ್ಟಲ್ಲಪ್ಪಾ, ನನಗೆ ಕೊಟ್ಟಿಕ್ಕಿ ನಿಮಗೆಲ್ ಕೊಡ್ತಾಳೆ, ನಿಮಗೆ ಎಲ್ ಕೊಡ್ತಾಳೆ? ಭರತ್ ಮೇಡಮ್ ಕಾಲ್ ನಲ್ಲಿ ಮಾತಾಡ್ತಾ ಇದ್ದೀರಾ ಅನ್ಸುತ್ತೆ. ಅಯ್ಯೋ ದೇವ್ರೆ, ಇಂಗ್ಲಿಷ್ ಕಲಿಯೋ ವಯಸ್ಸು ನಿಮ್ದಲ್ಲ ಮೇಡಮ್. ಹೌದು, ಅದಕ್ಕೆ ಬಿಟ್ಬಿಟ್ಟೆ. ಬೇಡ ಬಿಡು, ಕಲ್ತ್ ಏನ್ ಮಾಡೋಣ ಈಗ, ಹೋಗೋ ಟೈಮು ಹೋಗೋ ಟೈಮಿಗೆ ಕಲ್ತ್ರೆ ಏನ್ ಮಾಡೋಣ ಅಲ್ಲಿ ಯಮಧರ್ಮಗ ಅಷ್ಟೇ ಕಲ್ ಹೇಳ್ಕೊಡ್ಬೇಕಾಗತ್ತೆ. ಅದಕ್ಕೆ ಬ್ಯಾಡಪ್ಪ, ನಾನು ಕಲಿಯಲ್ಲ. ಹೋಗೋ ಟೈಮ್ ಬಂತು, ಕಲಿಯಕ್ ಯಾಕೆ, ಹೌದಿಲ್ಲ? ಅಯ್ಯೋ ದೇವ್ರೇ, ಮತ್ ನೋಡ್ರಿ ಹೆಂಗಂತಾರೆ. ಆ ಈಗ ಕಲ್ತ್ ಏನ್ ಮಾಡ್ತೀರಾ ಅಂತಂದ್ರೆ ಮತ್ತೆ ಹೋಗೋ ಟೈಮ್ ಅಲ್ಲ ನಂದು, ಅದಕ್ಕೆ. ಟ್ಯೂಬ್ಲೈಟ್ ಅನ್ಸುತ್ತೆ ಮೇಡಮ್. ಯಾರು ಟ್ಯೂಬ್ಲೈಟು?
ಭರತ, ಏನ್ ಊಟ ಮಾಡಿದ್ರಿ? ಬರೇ ಇಂಥದೇ ಇಂಥದೇ ಮಾತುಗಳು ಇವರು. ನಾನೇ ಟ್ಯೂಬ್ಲೆಟ್ಟು, ನನಗೆ ಸಿಗೋರೆಲ್ಲ ಟ್ಯೂಬ್ಲೆಟ್ಟು, ಒಂದು ಗೊತ್ತಿಲ್ಲ. ಏನ್ ನನ್ನನ್ ಮಾತಾಡ್ಸ್ತಿದಾರಲ್ಲ ಅವರೆಲ್ಲ ಟ್ಯೂಬ್ಲೆಟ್ಗಳ? ಹಂಗೆಲ್ಲ ಅಂದ್ಬಿಟ್ರೆ ನನಗೆ ಇನ್ನೊಂದ್ಸಲ ಮಾತೇ ಆಡ್ಸಲ್ಲ ಯಾರು. ನಾಳೆ ಸಂಡೇ, ಎಲ್ಲರ ಮನೇಲೂ ಬಿರಿಯಾನಿ ಅಲ್ವಾ? ಹೌದಾ ಇಲ್ವಾ? ಬಿರಿಯಾನಿ ತಾನೇ ಎಲ್ಲಾರ ಮನೆಯಲ್ಲೂ. ಇದು ಕಾರ್ತಿಕ ಮಾಸ ಅಂತೆ, ಅಯ್ಯಪ್ಪ ಸ್ವಾಮಿ ಯಾರು ಆಗಲ್ವಾ? ಯಮಧರ್ಮ ನಿಮ್ಮ ಇಂಗ್ಲಿಷ್ ಕೇಳಿದ್ರೆ ಅಲ್ಲಿ ಓಡಿಸಿ ಬಿಡ್ತಾನೆ ಅಷ್ಟೇ. ಏನ್ ಮಾಡೋದ್ ಬಿಡ್ರಿ, ಹೋಗ್ಲಿ ಕಡೆ. ಯಮಧರ್ಮದ ಹತ್ರ ಆದ್ರೂ ನನಗೆ ಜಾಗ ಇದ್ರೆ ಪರವಾಗಿಲ್ಲ, ಅಲ್ಲಿನೂ ಇಲ್ಲ ಅಂತೀರಾ, ಪರವಾಗಿಲ್ಲ ಬಿಡಿ. ಬಿರಿಯಾನಿ ಜೀವನ ಜಿ ಬಿರಿಯಾನಿ ಅಂದ್ರೆ ತಪ್ಪಲ್ಲೇ ತಗೊಂಡು ಬರ್ತೀನಿ ನಾಳೆ ಅಷ್ಟೇ. ಬನ್ನಿ ಬನ್ನಿ, ನಿಮಗೆ ಇಲ್ದಿರೋ ಬಿರಿಯಾನಿ ನಾನ್ ಭರತನಿಗ್ ಕೊಡಲ್ಲ. ನಿಮಗೆ ತಾನೇ ಬಿರಿಯಾನಿ ಕೊಡ್ತೇನೆ, ಬಿಸಿ ಬಿಸಿ ಬಿರಿಯಾನಿ ಕೊಡ್ತೀನಿ. ಚಿಕನ್ ಬಿರಿಯಾನಿ ಬೇಕಾ, ಮಟನ್ ಬಿರಿಯಾನಿ ಬೇಕಾ, ವೆಜ್ ಬಿರಿಯಾನಿ ಬೇಕಾ, ಮಶ್ರೂಮ್ ಬಿರಿಯಾನಿ ಬೇಕಾ, ಯಾವ ಎಗ್ ಬಿರಿಯಾನಿ ಬೇಕಾ, ಯಾವ ಬಿರಿಯಾನಿ ಬೇಕಾ ಹೇಳ್ರಿ. ಪಟ್ ಪಟ್ ಅನ್ನಂಗ್ ಮಾಡಾಕ್ ಬಿಡ್ತೀನಿ. ಒಂದ್ ಲೈಕ್ ಕೊಟ್ಟು ಜಾಯಿನ್ ಆಗಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಪ್ರಿಯಾ ಅವರೇ, ಲೈವಿಗೊಂದು ಲೈಕ್ ಕೊಡಿ. ಊಟ ಆಯ್ತಾ ಪ್ರಿಯಾ? ಯಾಕೋ ನಿನ್ ನೆಟ್ವರ್ಕೇ ಬರ್ಲಿಲ್ಲ. ಅವಾಗ್ಲೇ ನಾನು ಮೆಸೇಜ್ ಹಾಕಿದ್ರು ನನ್ ಮೆಸೇಜ್ ಕಾಣಿಸ್ತಾನೆ ಇರ್ಲಿಲ್ಲ. ಒಂದೇ ಒಂದ್ ಮೆಸೇಜ್ ಕಾಣಿಸ್ತು. ಏನ್ ಗೊತ್ತಾ, ನನ್ಗೂ ಇದೇ ತರ.